ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಕಾರ್ಯಕ್ರಮದ ಅಧ್ಯಕ್ಷರೇ, ಎಲ್ಲ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಹಿರಿಯ ಕಿರಿಯ ಸೋದರ ಸೋದರಿಯರು, ಇಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉದ್ಘಾಟನಾ ಮಾತುಗಳನ್ನಾಡಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ, ಜ್ಯೋತಿಯನ್ನು ಬೆಳಗಿಸಿದ್ದೇವೆ ನಾವು. ಒಂದು ಉರಿಯುತ್ತಿರುವ ಜ್ಯೋತಿಯಿಂದ ಮಾತ್ರ ಇನ್ನೊಂದು ಜ್ಯೋತಿಯನ್ನು ಬೆಳಗಿಸಲಿಕ್ಕೆ ಸಾಧ್ಯ ಇದೆ. ವಿದ್ಯಾಲಯ ಮಾಡುವುದು ಕೂಡ ಅದನ್ನೇ. ವಿದ್ಯಾಲಯದ ಜವಾಬ್ದಾರಿ ಉರಿಯುತ್ತಿರುವ ಜ್ಯೋತಿಯಂತಿರುವಂತಹ ಇಲ್ಲಿನ ಉಪನ್ಯಾಸಕರುಗಳು, ಪ್ರಾಧ್ಯಾಪಕರುಗಳು ಮುಂದಿನ ಜನಾಂಗವಾಗಿ ಬೆಳಗಬೇಕಾದ ನಿಮಗೆ ಜ್ಞಾನದ ಹಸ್ತಾಂತರ ಮಾಡ್ತಾರೆ. ಅವರು ಉರಿತಾ ಇದ್ದ ತಮ್ಮ ಜ್ಞಾನವನ್ನು, ಜ್ಞಾನದ ಹಣತೆಯನ್ನು ನಿಮ್ಮಲ್ಲಿ ಹಚ್ಚಿಸ್ತಾ ಇದ್ದಾರೆ. ಬಹಳ ಮುಖ್ಯವಾದ ವಿಷಯ, ಜ್ಞಾನವನ್ನ ಬೆಳಕಿಗೆ, ಅಜ್ಞಾನವನ್ನ ಕತ್ತಲೆಗೆ ಹೋಲಿಸ್ತೇವೆ ನಾವು. ಜ್ಞಾನಕ್ಕೆ ಅಸ್ತಿತ್ವ ಇದೆ, ಕತ್ತಲೆಗೆ ಅಸ್ತಿತ್ವ ಇಲ್ಲ. ಕತ್ತಲೆ ಅನ್ನೋದಕ್ಕೆ ಉದಾಹರಣೆ ಕೊಡಿ ಅಂದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾರೋ ಹೇಳ್ಬೋದು, ಅಮಾವಾಸ್ಯೆಯ ರಾತ್ರಿ ಬೆಳಕಿಲ್ಲ. ಒಂದು ಹಣತೆಯನ್ನು ಹಚ್ಚಿಟ್ರೆ ಆ ಹಣತೆ ಅದರ ಸಾಮರ್ಥ್ಯಕ್ಕನುಗುಣವಾಗಿ ಬೆಳಕನ್ನು ಬೀರ್ತದೆ. ಅಜ್ಞಾನ ಕೂಡ ಹಾಗೆ. ಅಜ್ಞಾನ ಅಂದರೆ ಖಾಲಿ, ಆದರೆ ಜ್ಞಾನಕ್ಕೆ ಅಸ್ತಿತ್ವ ಇದೆ. ಎಲ್ಲಿ ಜ್ಞಾನ ಬರ್ತದೋ ಅಲ್ಲಿ ಅಜ್ಞಾನ ಇರೋದಿಲ್ಲ, ಎಲ್ಲಿ ಬೆಳಕು ಬರ್ತದೋ ಅಲ್ಲಿ ಕತ್ತಲೆ ಇರೋದಿಲ್ಲ. ಹಾಗಾಗಿ ಜ್ಞಾನ ಮತ್ತು ಬೆಳಕು ಎರಡೂ ಒಂದಕ್ಕೊಂದು ಬಹಳ ಹೊಂದಾಣಿಕೆಯಾದದ್ದು. ಹಾಗಾಗಿ ಹಿರಿಯರು ಬೆಳಕನ್ನು ಜ್ಞಾನಕ್ಕೆ ಹೋಲಿಸಿದರು. ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ ಒಂದು ಸಣ್ಣ ಕತೆ ನೆನಪಾಗ್ತದೆ ನಮಗೆ. ಒಬ್ಬ ರೈತ, ಹಳ್ಳಿಯ ರೈತ, ಪ್ರತಿದಿನ ಬೆಳಗ್ಗೆ ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಇರ್ತಾನೆ. ಸೂರ್ಯ ನೋಡ್ತಾನೆ, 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 ಎಷ್ಟೋ ದಿನಗಳಿಂದ ಇವ ಬೆಳಿಗ್ಗೆ ಎದ್ದು ನಮಸ್ಕಾರ ಮಾಡ್ತಾ ಇದ್ದಾನೆ. ಒಂದಿನ ಸೂರ್ಯನಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಇವ ಯಾಕೆ ನನಗೆ ನಮಸ್ಕಾರ ಮಾಡ್ತಾನೆ ಅಂತ. ಸೂರ್ಯ ಬಂದು ಕೇಳ್ತಾನೆ ಅವನಿಗೆ, ಯಾಕಯ್ಯ ನನಗೆ ನಮಸ್ಕಾರ ಮಾಡ್ತಾ ಇದ್ದೀಯಾ? ಆ ರೈತ ಹೇಳ್ತಾನೆ, ನೀನು ಹಗಲನ್ನುಂಟು ಮಾಡ್ತೀಯ, ಹಾಗಾಗಿ ನಮಸ್ಕಾರ ಮಾಡ್ತಾ ಇದ್ದೇನೆ. ಆಗ ಸೂರ್ಯ ಹೇಳ್ತಾನೆ, ಅದು ನನ್ನ ಡ್ಯೂಟಿ, ಈ ಬ್ರಹ್ಮಾಂಡದಲ್ಲಿ ನನ್ನನ್ನು ನಿಯತುಗೊಳಿಸಿದ್ದೇ ಅದಕ್ಕೆ, ಬೆಳಕನ್ನು ನೀಡಲಿಕ್ಕಾಗಿ ನಾನು ಇದ್ದವನು, ಅದಕ್ಕೆ ನೀನು ನಮಸ್ಕಾರ ಮಾಡಬೇಕಾಗಿಲ್ಲ.
ಆಗ ಸೂರ್ಯನಿಗೆ ಆ ರೈತ ಇನ್ನೊಂದು ಮಾತು ಹೇಳ್ತಾನೆ, ನೀನು ಇಲ್ಲಿಯವರೆಗಿರುವ ಕತ್ತಲೆಯನ್ನು ಹೊಡೆದೋಡಿಸಿದ್ದೀಯ, ಹಾಗಾಗಿ ನಮಸ್ಕಾರ ಮಾಡ್ತೇನೆ. ಸೂರ್ಯನಿಗೆ ಅತ್ಯಂತ ಆಶ್ಚರ್ಯ ಆಗುತ್ತದೆ. ಕತ್ತಲೆ ಹಾಗಂದ್ರೆ ಏನು ಅಂತ ಕೇಳ್ತಾನೆ. ಯಾಕೆಂದ್ರೆ ಬೆಳಕಿನ ಮೊತ್ತವಾದ ಸೂರ್ಯ ಕತ್ತಲೆಯನ್ನು ನೋಡಲೇ ಇಲ್ರಿ. ಸೂರ್ಯ ಇಲ್ಲದೆ ಇದ್ದಾಗ ಕತ್ತಲೆಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಅಜ್ಞಾನ ಅನ್ನೋದು ಎಷ್ಟು ಭಯಂಕರ ಅನ್ನೋದು ಜ್ಞಾನಿಗಳಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ನನ್ನ ಗುರುಗಳನ್ನೆಲ್ಲ ನೆನಪು ಮಾಡಿಕೊಂಡಿದ್ದು, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ. ಅಜ್ಞಾನವೆಂಬ ಘೋರ ಕತ್ತಲೆಯನ್ನ ತಮ್ಮ ಜ್ಞಾನದ ಶಲಾಕೆಯಿಂದ ಉಜ್ಜೀವನಗೊಳಿಸಿ ಜ್ಞಾನದ ಬೆಳಕನ್ನು ಬಿತ್ತಿದ ನನ್ನ ಗುರು ಪರಂಪರೆಗೆ ನಮಸ್ಕರಿಸಿ ಮಾತನ್ನು ಆರಂಭ ಮಾಡಿದ್ದು ಆ ಕಾರಣಕ್ಕಾಗಿ. ಆಧುನಿಕ ಕಾಲಕ್ಕೆ ಬಂದ ಹಾಗೆ ನಾವು ಈಗೇನು.